Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇವತ್ತಿನ ವಿಷಯ ಬಂದು, ಇವತ್ತು ರಥಸಪ್ತಮಿ ಇರೋದ್ರಿಂದ ನಾನು ಈ ರಥಸಪ್ತಮಿ ದಿನ ಯಾವ ರೀತಿ ಪೂಜೆನ ಮಾಡಬೇಕು ಮತ್ತು ಹೆಕ್ಕುದ ಎಲೆಯ ಮಹತ್ವ ಏನು ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ತಿಳಿದಿರುವಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತು ರಥಸಪ್ತಮಿನ ಯಾವ ರೀತಿ ಆಚರಣೆ ಮಾಡಬೇಕು ನೋಡೋಣ. ಓಂ ಸೂರ್ಯದೇವಾಯ ನಮಃ ಅಂತ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದು ಫೆಬ್ರವರಿ 4 ಮಂಗಳವಾರ ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಸಪ್ತಮಿ ತಿಥಿಯ ದಿನ ರಥಸಪ್ತಮಿಯನ್ನು ಆಚರಿಸಲಾಗುತ್ತಿದ್ದು, ಈ ದಿನದಿಂದು ಸೂರ್ಯದೇವನು ತನ್ನ 7 ಕುದುರೆಗಳನ್ನು ಏರಿ ಉತ್ತರದ ಪಥದತ್ತ ಪಯಣಿಸುತ್ತಾನಂತೆ. ಹಾಗಾಗಿ ಇದನ್ನು ರಥಸಪ್ತಮಿ, ಮಾಘಸಪ್ತಮಿ ಎಂದು ಕರೆಯುತ್ತಾರೆ. ಇಂದು ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯದೇವನ ಜನ್ಮದಿನದ ಮಂಗಳಕರ ದಿನ. ರಥಸಪ್ತಮಿಯಿಂದ ಪ್ರಕಾರವಾದ ಸೂರ್ಯನ ಬೆಳಕು ಆರಂಭವಾಗುತ್ತದೆ. ಹಾಗಾಗಿ ಇದನ್ನು ಆರೋಗ್ಯ ಸಪ್ತಮಿ ಎಂದು ಕೂಡ ಕರೆಯುತ್ತಾರೆ. ಈ ದಿನ ನಾವು ಬಾಗಿಲಿಗೆ ಕೂಡ ಸೂರ್ಯ ರಂಗೋಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಅಕ್ಕಿ ಹಿಟ್ಟಿನಿಂದ ಈ ರಂಗೋಲಿನ ಹಾಕೋಬೇಕಾಗುತ್ತೆ. ಬಣ್ಣ ಕೂಡ ನಾವು ಯೂಸ್ ಮಾಡ್ಕೋಬೋದು. ಆ ರಥ ಕೂಡ ಬಿಡ್ಬೋದು ಬಾಗಿಲಲ್ಲಿ. ಮತ್ತು ದೇವರ ಮನೆಯಲ್ಲೂ ಕೂಡ ನಾವು ಸೂರ್ಯದೇವನ ರಂಗೋಲಿನ ಹಾಕಿ ಪೂಜೆನ ಮಾಡ್ಕೋಬೋದು. ಸೂರ್ಯನ ಆರಾಧನೆಗೆ ಸೂರ್ಯ ದಿನವಾದ ಆದಿತ್ಯವಾರ ಹಾಗೂ ರಥಸಪ್ತಮಿ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಅದರಂತೆ ಗಂಗಾ ನದಿಯಲ್ಲಿ ಮಿಂದು ಸಪ್ತಮಿ ಪೂಜಿಸಿದರೆ ಜನ್ಮದಲ್ಲಿ ಮಾಡಿದ ಪಾಪಗಳು ನಿವಾರಣೆಯಾಗಿ ಆಯುಷ್ಯ, ಆರೋಗ್ಯ, ಸಪ್ತಮಿ ಅಭಿವೃದ್ಧಿಯಾಗುತ್ತದೆ ಅಂತ ಹೇಳ್ತಾರೆ. ಮಂಗಳವಾರ ಬೆಳಗಿನ ಜಾವ 4:37ಕ್ಕೆ ಪ್ರಾರಂಭವಾಗಿ ಫೆಬ್ರವರಿ 5 ಬೆಳಗಿನ ಜಾವ 2:30ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸ್ನಾನದ ಮುಹೂರ್ತ ಬೆಳಗ್ಗೆ 5ರಿಂದ ಬೆಳಗ್ಗೆ 6:45ವರೆಗೆ ಇರುತ್ತೆ. ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವ ಅರ್ಕದೆಲೆ ಅಥವಾ ಎಕ್ಕದ ಎಲೆಯನ್ನು ನಿಮ್ಮ ದೇಹದ ತಲೆ, ಭುಜ ಮತ್ತು ಕತ್ತು, ತೊಡೆ, ಪಾದಗಳ ಮೇಲಿರಿಸಿ ಒಟ್ಟು 7 ಎಲೆಗಳನ್ನು ಬಳಸಿ ಸ್ನಾನ ಮಾಡಿದರೆ ಸಪ್ತ ಜನ್ಮಗಳ ಪಾಪಶೇಷಗಳು ನಿವಾರಣೆಯಾಗಿ ಶುಭ ಫಲ ಉಂಟಾಗುವುದು ಅಂತ ಹೇಳ್ತಾರೆ. ನೋಡಿ, ಈ ಎಕ್ಕದ ಎಲೆಗೆ ಮತ್ತು ಹೂವಿಗೆ ವೈಜ್ಞಾನಿಕವಾಗಿಯೂ ತುಂಬ ಮಹತ್ವ ಇರೋದ್ರಿಂದ ಇದನ್ನು ಈ ದಿನ ಸಪ್ತಮಿ ದಿನ ನಾವು ಈ ರೀತಿ 7 ಎಲೆಗಳನ್ನು ನಮ್ಮ ದೇಹದ ಭಾಗಗಳಲ್ಲಿ ಇಟ್ಟು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಲ್ಲದೆ ಇಂದಿನ ಜನ್ಮಗಳಲ್ಲಿನ ಪಾಪ, ಸಪ್ತ ವ್ಯಾಧಿಗಳು ಮತ್ತು ಮಾತು, ಮನಸ್ಸು, ದೇಹದಿಂದ ಮಾಡಿದ ಅಪರಾಧಗಳು ನಾಶ ಹೊಂದಿ ಮುಕ್ತಿ ಲಭಿಸುವುದು. ಈ ರೀತಿ ಸ್ನಾನ ಮಾಡುವುದರಿಂದ ಆಯುರಾರೋಗ್ಯ ಲಭಿಸುವುದು. ವೈಜ್ಞಾನಿಕವಾಗಿಯೂ ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯವಿದೆ ಅಂತ ಹೇಳಿದ್ದಾರೆ. ಎಕ್ಕದ ಎಲೆಯಲ್ಲಿನ ರಾಸಾಯನಿಕವು ಕೂದಲನ್ನು ಗಟ್ಟಿಯಾಗಿಸುವುದಲ್ಲದೆ ಮೆದುಳನ್ನು ತಂಪಾಗಿಸುತ್ತದೆ.
ಸೂರ್ಯದೇವನಿಗೆ ಎಕ್ಕದ ಎಲೆ ತುಂಬ ಇಷ್ಟ. ಹಾಗಾಗಿ ಎಕ್ಕದ ಎಲೆಯ ಸ್ನಾನ ತುಂಬ ಒಳ್ಳೆಯದು. ಮತ್ತು ಈ ದಿನ ಅರ್ಘ್ಯ ಸೂರ್ಯದೇವನಿಗೆ ಬೆಳಗ್ಗೆನೇ ಅರ್ಘ್ಯ ಕೊಡೋದು ತುಂಬಾ ಒಳ್ಳೆಯದು. ಅಂದರೆ ಮಾರ್ನಿಂಗ್ ಸ್ನಾನ ಮಾಡಿದ್ಮೇಲೆ ಪೂಜೆ ಮಾಡಿಕೊಂಡು ಸೂರ್ಯದೇವನಿಗೆ ಯಾವ ರೀತಿ ಅರ್ಘ್ಯ ಕೊಡಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ನಮ್ಮ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಈ ಎಲೆಗಳಲ್ಲಿರುವ ಔಷಧೀಯ ಅಂಶಗಳಿಂದ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿದೆ. ಈ ದಿನ ಸೂರ್ಯ ಮಂತ್ರವನ್ನು ಜಪಿಸಿದರೆ ಒಳ್ಳೆಯದು. ಆ ಮಂತ್ರ ಹೀಗಿದೆ ನೋಡಿ: ಸಪ್ತ ಸಪ್ತ ಮಹಾಸಪ್ತ ಸಪ್ತ ದೀಪ ವಸುಂಧರ ಸಪರ್ಣಾಪರ್ಣಮಾದಾಯ ಸಪ್ತಮ್ಯ ಸ್ನಾನ ಮಾಚರೇತ್. 7 ಬಾರಿ ಪಠಿಸಿ ಸ್ನಾನದ ನಂತರ ಸೂರ್ಯದೇವನಿಗೆ ಒಂದು ತಾಮ್ರದ ಕಲಶದಲ್ಲಿ ಶುದ್ಧ ನೀರು, ಅಕ್ಷತೆ, ಚಂದನ, ಬಿಳಿ ಬಣ್ಣದ ಹೂಗಳನ್ನು ಇರಿಸಿ ಗರಿಕೆ, ಎಕ್ಕದ ಎಲೆಗಳನ್ನು ತುಂಬಿಸಿ ಆರ್ಘ್ಯ ನೀಡಿದರೆ ಪೂರ್ವಜನ್ಮದ ಪಾಪಗಳು ಹಾಗೂ ಜನ್ಮದ ಸಕಲ ದುಃಖಗಳೂ ಪರಿಹಾರ ಆಗುತ್ತೆ ಅಂತ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ. ಈ ದಿನ ಗೃಹಸ್ಥರಿಗೆ ಅಂದರೆ ಮದುವೆ ಆದವರಿಗೆ ಗೋಧಿ ಪಾಯಸ, ತಾಂಬೂಲ ನೀಡೋದು ಪದ್ಧತಿ ಇದೆ. ದಾನ ಮಾಡುವುದು. ರಥಸಪ್ತಮಿಯ ದಿನ ಗೋಧಿ ಪಾಯಸ, ಬೆಲ್ಲದ ಪಾಯಸ ನೈವೇದ್ಯ ಮಾಡಬೇಕು. ಈ ರೀತಿ ಆರ್ಘ್ಯನ ನೀವು ನೀಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾವುದೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ. ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು, ಇಬ್ಬರು ಕೂಡ ಈ ರೀತಿ ಆರ್ಘ್ಯನ ನೀಡ್ಬೋದು ಫ್ರೆಂಡ್ಸ್. ಅಂದರೆ ನಾವು ಸ್ನಾನ ಮಾಡಿದ ತಕ್ಷಣ ಸೂರ್ಯ ಹುಟ್ಟಿರ್ತಾನಲ್ಲ ಬೆಳಗಿನ ಜಾವ 6 ಗಂಟೆ ಒಳಗಡೆ ಈ ಆರ್ಘ್ಯನ ನೀಡಬೇಕಾಗುತ್ತೆ. ಹೇಳಿದ ಹಾಗೆ ಸೂರ್ಯದೇವ ಇವತ್ತು 7 ಕುದುರೆಗಳನ್ನು ಏರಿ ರಥದಲ್ಲಿ ಉತ್ತರಾಯಣ ದಿಕ್ಕಿಗೆ ಪ್ರಯಾಣವನ್ನು ಬಳಸೋದ್ರಿಂದ ಇವತ್ತು ರಥಸಪ್ತಮಿ ಅಂತ ಕರೀತಾರೆ. ಇದು ಸಪ್ತಮಿ ತಿಥಿಯಲ್ಲಿ ನಡೆಯೋದ್ರಿಂದ ರಥಸಪ್ತಮಿ ಅಂತ ಕೂಡ ಕರೀತಾರೆ. ಮತ್ತು ಈ ರೀತಿ ಗಂಡ ಹೆಂಡತಿ ಜೊತೆಯಲ್ಲಿ ಆರ್ಘ್ಯ ನೀಡೋದ್ರಿಂದ ಯಾವುದಾದ್ರೂ ನದಿಗಳಲ್ಲಿ ಆರ್ಘ್ಯ ನೀಡೋದು ತುಂಬಾ ಒಳ್ಳೆಯದು. ಗಂಗಾ, ಕಾವೇರಿ ಮತ್ತು ತುಂಗಭದ್ರಾ ಯಾವುದೇ ನದಿ ಆಗಿರ್ಬೋದು, ನದಿಗಳಲ್ಲಿ ಆರ್ಘ್ಯ ನೀಡೋದು ತುಂಬಾ ಒಳ್ಳೆಯದು. ಸಂತಾನ ಫಲ ಇಲ್ಲದವರಿಗೆ ಕೂಡ ಸಂತಾನ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮದುವೆ ಯೋಗ ಕೂಡ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೂರ್ಯದೇವನಿಗೆ ತುಂಬಾ ಮಹತ್ವ ಇದೆ. ಈ ದಿನ ರಥಸಪ್ತಮಿ ಆಚರಿಸೋದ್ರಿಂದ ನಮ್ಮ ಮನೆಗಳಲ್ಲಿ ಮನಸ್ಸಿನಲ್ಲಿ ಯಾವುದೇ ತೊಂದರೆ ಕಷ್ಟಗಳಿದ್ದರೂ ಕೂಡ ಖಂಡಿತ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಯಾರಿಗೆ ಸಂತಾನ ಇರುವುದಿಲ್ಲವೋ, ಯಾರಿಗೆ ಗರ್ಭ ನಿಲ್ಲುವುದಿಲ್ಲವೋ, ಮಕ್ಕಳಿಲ್ಲವೋ ಅವರಿಗೆ ಈ ಮಕ್ಕಳ ಭಾಗ್ಯ ಕೂಡ ಲಭಿಸುತ್ತೆ ಅಂತ ಹೇಳ್ತಾರೆ. ಪೂಜೆ ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ಇಂದು ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮತ್ತು ಈ ಬಣ್ಣದ ಬಟ್ಟೆಗಳನ್ನು ದಾನ ಮಾಡೋದು ಕೂಡ ತುಂಬ ಒಳ್ಳೆಯದಾಗುತ್ತೆ. ಇದು ಜಾತಕದಲ್ಲಿ ಸೂರ್ಯನನ್ನು ಬಲಪಡಿಸಿ ಮತ್ತು ಶುಭ ಫಲವನ್ನು ನೀಡುತ್ತದೆ ಅಂತ ಹೇಳ್ತಾರೆ. ಈ ರೀತಿ ಎಕ್ಕದ ಎಲೆ ಮೇಲೆ ನೀವು ದೀಪ ಹಚ್ಚಿ ದೀಪಾರಾಧನೆ ಮಾಡೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಅಂದರೆ ಎಕ್ಕದ ಎಲೆ ಮೇಲೆ ಸ್ವಲ್ಪ ಒಂದು ಹಿಡಿ ಗೋಧಿನ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣಿನ ದೀಪವನ್ನು ಇಡಿ, ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ದೀಪವನ್ನು ಇಟ್ಟು ತುಪ್ಪದ ಅಥವಾ ನಿಮ್ಮ ಮನೇಲಿ ಯಾವುದು ದೀಪದ ಎಣ್ಣೆನ ಯೂಸ್ ಮಾಡ್ತೀರೋ ಆ ದೀಪದ ಎಣ್ಣೆನ ನೀವು ಹಾಕಿ ದೀಪನ ಹಚ್ಚೋದ್ರಿಂದ ಸೂರ್ಯನಿಗೆ ಕೂಡ ಆರತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಸೂರ್ಯನಿಗೆ ಆರತಿನ ಬೆಳಗಬೇಕಾಗುತ್ತೆ. ಕೆಂಪು ನೀರಿನ ಆರತಿನ ಮಾಡಿ ನಾವು ಉತ್ತರ ದಿಕ್ಕಿಗೆ, ಅಂದರೆ ನಮ್ಮ ಮನೆ ಯಾವುದೇ ದಿಕ್ಕಿನಲ್ಲಿ ಇರ್ಬೋದು, ಆದರೆ ಉತ್ತರ ದಿಕ್ಕಿಗೆ ಸೂರ್ಯ ಹುಟ್ಟೋ ಕಡೆ ನಾವು ಆರತಿನ ಬೆಳಗಬೇಕಾಗುತ್ತೆ. ಸೂರ್ಯನಿಗೂ ಕೂಡ ಕೆಂಪು ನೀರಿನ ಆರತಿ ಮಾಡೋದ್ರಿಂದ ಸೂರ್ಯ ಕೂಡ ಸಂಜೆ ಆದಮೇಲೆ ತಂಪಾಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಹಿರಿಯರು ಯಾವ್ಯಾವುದನ್ನು ಹೇಳಿ ನಡೆಸ್ಕೊಂಡು ಬಂದಿದ್ದಾರೋ ಅದಕ್ಕೆ ಪ್ರತಿಯೊಂದು ಅದಕ್ಕೆ ಅದರದೇ ಆದ ಮಹತ್ವ ಇರೋದ್ರಿಂದ ನಾವು ಪ್ರತಿಯೊಂದು ಹಬ್ಬನೂ ಹಿಂದೂಗಳಲ್ಲಿ ಆಚರಣೆ ಮಾಡೋದು ಪ್ರತಿಯೊಬ್ಬ ಹಿಂದೂಗೂ ಹಬ್ಬಗಳ ಆಚರಣೆ ಮಾಡುವ ಅಧಿಕಾರವಿದೆ. ಹಾಗಾಗಿ ನಾವು ಪ್ರತಿಯೊಂದು ಹಬ್ಬನೂ ಕೂಡ ನಮ್ಮ ಮನಸ್ಥಿತಿಗೆ ತಕ್ಕಂತೆ ಶುದ್ಧವಾಗಿ ಸ್ನಾನಗಳನ್ನು ಮಾಡಿಕೊಂಡು ನಾವು ಮನೆಯಲ್ಲಿ ಯಾವ ರೀತಿ ನಮಗೆ ಸಾಧ್ಯವಾಗುತ್ತೋ ಅಷ್ಟು ಪೂಜೆನ ಮಾಡ್ಕೋತಾ ಬಂದಿದ್ದೀವಿ, ಮುಂಚೆಯಿಂದನೂ ಬಂದಿದ್ದೀವಿ. ಈಗಲೂ ಕೂಡ ಇದನ್ನು ಕೂಡ ನಮ್ಮ ಮಕ್ಕಳು ಕೂಡ ಮುಂದುವರಿಸಲಿ ಅಂತ ನಾವು ಕೂಡ ಇದನ್ನು ನಿಷ್ಠೆಯಿಂದ ಹಬ್ಬಗಳನ್ನು ಆಚರಣೆ ಮಾಡೋಣ ಫ್ರೆಂಡ್ಸ್. ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಥಸಪ್ತಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಕ್ಕದ ಎಲೆ ನಿಮಗೆಲ್ಲರೂ ಗೊತ್ತೇ ಇದೆ, ಮನೆ ಹತ್ರ ಎಲ್ಲ ಕಡೆ ಬೆಳೆದಿರುತ್ತೆ ಫ್ರೆಂಡ್ಸ್. ಈ ರೀತಿ ಬಿಳಿ ಎಕ್ಕದ ಎಲೆಗಳನ್ನು ತಂದು ನೀವು ಅದರಿಂದ ದೀಪಾರಾಧನೆ ಮಾಡಿ ಮತ್ತು ಅದನ್ನು 7 ಎಲೆಗಳನ್ನು ಇಟ್ಟು ಹೇಳಿದ್ನಲ್ಲ, ತಲೆ, ಭುಜ, ಮೊಣಕಾಲು, ಕಾಲಿನ ಮೇಲೆ ಇಟ್ಟು ಸ್ನಾನನ ಮಾಡಿಕೊಂಡ್ರೆ ನಮ್ಮ ದೇಹದಲ್ಲಿರುವ ಯಾವುದೇ ರೋಗ ರುಜಿನ, ಚರ್ಮ ರೋಗಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಮತ್ತು ಎಲ್ಲರೂ ಹಿರಿಯರು ಆಚರಣೆ ಮಾಡ್ಕೋತಾ ಬಂದಿದ್ದಾರೆ. ನಾವು ಕೂಡ ಈ ಹಬ್ಬನ ಆಚರಣೆ ಮಾಡೋಣ, ನಮಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ, ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗಲಿ. ನೋಡಿ, ಈ ರೀತಿ ದೀಪಾರಾಧನೆ ಮಾಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಸಂಜೆ ಗೋಧೂಳಿ ಸಮಯದಲ್ಲಿ ಸೂರ್ಯನಿಗೆ ಆರತಿ ಮಾಡೋದನ್ನು ಕೂಡ ಮರಿಬೇಡಿ. ಮುಂಜಾನೆಯಿಂದ ಸಂಜೆವರೆಗೂ ರಥವೇರಿ ಬಂದು ರಥವೇರಿ ಸೂರ್ಯನು ಉತ್ತರಾಯಣ ದಿಕ್ಕಿನಲ್ಲಿ ಪ್ರಯಾಣ ಮಾಡಿ ಅವ್ರಿಗೆ ಸುಸ್ತಾಗಿರುತ್ತೆ. ಹಾಗಾಗಿ ಸಂಜೆ ತಂಪು ಮಾಡೋದಕ್ಕೆ ನಾವು ತಂಪಾಗಿ ಒಂದು ದೀಪದ ಆರತಿಯನ್ನು ಬೆಳಗಿದರೆ ಸೂರ್ಯನಿಗೆ ತುಂಬ ಇಷ್ಟ ಆಗುತ್ತಂತೆ. ಹಾಗಾಗಿ ನಾವು ಆ ಆರತಿನ ಸಂಜೆ ಮಾಡ್ಕೊಳ್ಳೋಣ. ಮತ್ತು ಗೋಧಿ, ಸೂರ್ಯದೇವನಿಗೆ ಗೋಧಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗೋಧಿ ಪಾಯಸ ಮಾಡೋದ್ರಿಂದ, ಬೆಲ್ಲದ ಪಾಯಸ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ದೇವರಿಗೆ ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನೀವು ಆದಷ್ಟು ಸಾಧ್ಯವಾದಷ್ಟು ಗೃಹಸ್ಥರಿಗೆ, ಅಂದರೆ ಮದುವೆ ಆದ ಮುತ್ತೈದೆಯರಿಗೆ, ಗೃಹಸ್ಥರಿಗೆ ದಾನನ ಮಾಡಿ. ಆದಷ್ಟು ನಿಮ್ಮ ಕೈಲಿ ಏನಾಗುತ್ತೋ ಅದು. ಇವತ್ತು ತರಕಾರಿ ಕೂಡ ದಾನ ಮಾಡ್ಬೋದು, ಮತ್ತು ಊಟದ ವ್ಯವಸ್ಥೆ ಕೂಡ ತುಂಬ ಬಡ ಬಗ್ಗರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿಕೊಡ್ಬೋದು. ಮತ್ತು ಆದಷ್ಟು ನಿಮ್ಮ ಮನೆಯಲ್ಲಿ ಗೋಧಿ ಪಾಯಸನ ಮಾಡಿ ನೀವು ದಾನನ ಮಾಡಿ. ಈ ದಾನ ಮಾಡಿದರೆ ನಿಮಗೆ ಖಂಡಿತ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಹಸಿವಿಗೂ ಕೂಡ ನೀವು ಬೆಲ್ಲವನ್ನು ನೀಡಿ ಫ್ರೆಂಡ್ಸ್. ಇವತ್ತು ಬೆಲ್ಲದ ಪಾಯಸ ಅಥವಾ ಬೆಲ್ಲ, ಬಾಳೆಹಣ್ಣು, ಗೋಧಿನ ನೀವು ಹಸುವಿಗೆ ತಿನ್ನಿಸಿ. ಖಂಡಿತ ನಿಮ್ಮ ಕಷ್ಟ ಎಂಥದೇ ಕಷ್ಟ ಆಗಿರ್ಬೋದು ಫ್ರೆಂಡ್ಸ್, ಆ ಕಷ್ಟಗಳೆಲ್ಲ ಪರಿಹಾರ ಆಗಿ ಮುಂದಿನ ಜೀವನದಲ್ಲಿ ನಿಮಗೆ ಏಳಿಗೆ, ಯಶಸ್ಸು ಎಲ್ಲ ಲಭಿಸುತ್ತೆ. ಈ ರಥಸಪ್ತಮಿನ ಆಚರಣೆ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನು ಪ್ರತಿದಿನ ಹೊಸ ಹೊಸ vlogs, videos, recipes, beauty tips ಎಲ್ಲ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ನ ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ಹೇಳ್ಕೊತಾ ಅಂತ ಹೇಳಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ನಿಮಗೆ ವಿಷಯ ಅರ್ಥ ಆಗೋದಿಲ್ಲ. ಅರ್ಧಂಬರ್ಧ ತಿಳ್ಕೊಂಡು ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಪೂರ್ತಿಯಾಗಿ ತಿಳ್ಕೊಂಡು ಯಾವುದೇ ಆಗಿರ್ಬೋದು, ನಾವು ಪೂರ್ತಿಯಾಗಿ ತಿಳ್ಕೊಂಡು ಪೂಜೆನ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, happy Rathasaptami. Okay, bye all friends.